ಇನ್ನು ನಗರದಲ್ಲಿ ಪ್ರತಿಷ್ಠಿತ ಉದ್ಯಮಿ, ಮಾಜಿ ಸಚಿವ ಹಾಗೂ ಮಾಜಿ ಶಾಸಕ, ಸಮಾಜ ಸೇವಕ, ಅನೇಕ ಜನರಿಗೆ ದಾರಿದೀಪವಾದ MTB Nagaraj ಅವರ ಸಮಾಜ ಸೇವೆ ಜನಪ್ರಿಯವಾಗಿದೆ. ಇನ್ನು ಇದರಂತೆಯೇ ಇವತ್ತು ಸ್ವಾಮಿ ವಿವೇಕಾನಂದ ಜಯಂತಿ ಅಂಗವಾಗಿ ವಿಶೇಷವಾಗಿ ವಿಶೇಷ ಚೇತನರಿಗೆ ಊಟ ನೀಡುವ ಮೂಲಕ, ಅವರಿಗೆ ಅನ್ನಪ್ರಸಾದವನ್ನು ನೀಡುವ ಮೂಲಕ ಸ್ವಾಮಿ ವಿವೇಕಾನಂದ ಜಯಂತಿಯನ್ನು ಆಚರಣೆ ಮಾಡಿದ್ರು. ಇನ್ನು ಅನೇಕ ಸುಮಾರು 1000ಕ್ಕೂ ಅಧಿಕ ಅಂಧರು ಹಾಗೂ ಅಂಗವಿಕಲರು ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಸ್ವತಃ ಮಾಜಿ ಸಚಿವ MTB Nagaraj ಅವರೇ ಅಲ್ಲಿಯ ನೆರೆದಂತಹ ಎಲ್ಲರೊಟ್ಟಿಗೆ ಊಟವನ್ನು ಸವಿದು ಅದರ ರುಚಿಯನ್ನು ಸವಿಯುವುದರಲ್ಲಿ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಸ್ವತಃ MTB ಸೇವಾ ಸಮಿತಿಯ ನೇತೃತ್ವದಲ್ಲಿ ಆಚರಣೆ ಮಾಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 1000ಕ್ಕೂ ಅಧಿಕ ವಿಕಲಚೇತನರಿಗೆ ಏನು ಊಟವನ್ನು ಮಾಡಿಸಿ ಅವರಿಗೆ ಧನ ಸಹಾಯವನ್ನು ಕೂಡ ಮಾಡಿ ಅವರನ್ನು ಕೊಟ್ಟು ಕಳಿಸಲಾಯಿತು. ಕಾರ್ಯಕ್ರಮದಲ್ಲಿ ಏನು ಕಲಾಜ್ಯೋತಿ ಚಾರಿಟೇಬಲ್ ಟ್ರಸ್ಟ್ ನ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಮುನಿರಾಜು ಸೇರಿದಂತೆ ಬೆಳಕು ಫೌಂಡೇಶನ್ನ ಸದಸ್ಯರು ಕೂಡ ಉಪಸ್ಥಿತಿ ಇದ್ದರು. ಬೆಳಕು ಫೌಂಡೇಶನ್ನ ಸ್ವಯಂ ಸೇವಕರು ಹಾಗೂ ಚಲನಚಿತ್ರ ನಟ, ನಿರ್ಮಾಪಕ, ಸಾಹಿತಿ ಸ್ಮೈಲ್ ಶಿವ್ ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತಿ ಇದ್ದರು. ಸ್ವತಃ MTB Nagaraj ಅವರ ಜೊತೆ ಜೊತೆಯಾಗಿ ಈ ಎಲ್ಲ ಮಹನೀಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಾಗಿ ಬಹಳ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ಇವತ್ತು ಸಾಕ್ಷಿಯಾದರು.
ಆರ್ಥಿಕ ನೆರವನ್ನು ನೀಡ್ತಾ ಬರ್ತಾ ಇದ್ದಾರೆ. ಇದನ್ನು 30 ವರ್ಷದಿಂದ ನಿರಂತರವಾಗಿ ಕುಟುಂಬಸ್ಥರು, MTB Nagaraj ಅಪ್ಪಾಜಿಯವರ ಕುಟುಂಬಸ್ಥರು ಮಾಡ್ತಾ ಬರ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಈ ಗ್ರಾಮದ ಗ್ರಾಮಸ್ಥರು ಕೂಡ ಜೊತೆಯಲ್ಲಿದ್ದಾರೆ. ಇವತ್ತು ಸ್ವಾಮಿ ವಿವೇಕಾನಂದರ ಜಯಂತ್ಯೋತ್ಸವ, ಅವರ ಹುಟ್ಟುಹಬ್ಬ, ಪುಷ್ಪ ನಮನವನ್ನು ಅರ್ಪಿಸುವುದರ ಮುಖೇನದಲ್ಲಿ ಸಾವಿರಾರು ವಿಶೇಷ ಚೇತನ ಕುಟುಂಬಗಳಿಗೆ ಆರ್ಥಿಕ ನೆರವನ್ನು ನೀಡಿ, ಯಾಕೆಂದರೆ ಹಲವಾರು 30ಕ್ಕೂ ಹೆಚ್ಚು ಅನಾಥಾಶ್ರಮಗಳಿಗೆ ಪ್ರತಿ ತಿಂಗಳು ಆರ್ಥಿಕ ನೆರವನ್ನು ನೀಡ್ತಾ ಇದ್ದಾರೆ, ಔಷಧಿ ಉಪಚಾರಗಳನ್ನ ನೀಡ್ತಾ ಇದ್ದಾರೆ. ಆ ವಿಶೇಷ ಚೇತನ ಮಕ್ಕಳ ಭವಿಷ್ಯಕ್ಕಾಗಿ ನಮ್ಮ ಗುರುಗಳು 30 ವರ್ಷದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಭಗವಂತ ಅವರಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಿ ಈ ಸಮಾಜದಲ್ಲಿ ನೊಂದವರಿಗೆ, ನಿರಾಶ್ರಿತರಿಗೆ, ಹಲವಾರು ಆಶ್ರಮಗಳಿಗೆ ಮತ್ತಷ್ಟು ಸಹಾಯವನ್ನು ಮಾಡುವಂಥ ಶಕ್ತಿ ಭಗವಂತ ಅವರಿಗೆ, ಅವರ ಕುಟುಂಬಸ್ಥರಿಗೆ ಆಶೀರ್ವದಿಸಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇವೆ.
ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಮುನಿರಾಜ್ ಅಂತೇಳಿ. ನಂದು ಕೂಡ ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಪುಣ್ಯಾಶ್ರಮ ಅಂತೇಳಿ ಕೆಂಗೇರಿಯ ನಾಗದೇವನಹಳ್ಳಿಯಲ್ಲಿದೆ. ಅಲ್ಲಿ 50ಕ್ಕೂ ಹೆಚ್ಚು ಮಕ್ಕಳನ್ನು ನಾವು ವಿಶೇಷ ಚೇತನ ಮಕ್ಕಳು ಅಂದರೆ ಕಣ್ಣಿಲ್ದರೋರು, ಕಾಲಿಲ್ದರೋರು, ದೈಹಿಕ ಮಾನಸಿಕವಾಗಿ ತೊಂದರೆ ಇರೋರು, ಮಲಗಿದ್ದಲ್ಲಿ ಹಾಸಿಗೆ ಹಿಡಿದಿರೋ ಮಕ್ಕಳನ್ನ 50ಕ್ಕೂ ಹೆಚ್ಚು ಮಕ್ಕಳಿಗೆ ನಾವು ಊಟ, ವಸತಿ, ಶಿಕ್ಷಣವನ್ನು ನೀಡ್ತಾ ಇದ್ದೀವಿ. ನಮ್ಮ MTB Nagaraj ಅಪ್ಪಾಜಿಯವರು ನನ್ನ ಆಶ್ರಮಕ್ಕೆ 1.5 ವರ್ಷದಿಂದ ನಿರಂತರವಾಗಿ ಪ್ರತಿ ತಿಂಗಳು ಆಶ್ರಮಕ್ಕೆ ಬೇಕಾಗಿರುವಂಥ ಔಷಧಿ ಉಪಚಾರಗಳು, ಮಕ್ಕಳಿಗೆ ಪ್ಯಾಂಪರ್ಸು, ಡೈಪರ್ಸು, ಹಾಗೆ ರೇಷನ್ ಕಿಟ್ಗಳ ಸಹಾಯನ ಮಾಡ್ತಾ ಬರ್ತಾ ಇದ್ದಾರೆ ಸರ್ ನಮ್ಮ ಆಶ್ರಮ.
Thank you sir. ಹಂಗೆ ಅಲ್ಲೇ.
ಸ್ವಾಮಿ ವಿವೇಕಾನಂದರವರ ಇವತ್ತು ಜನ್ಮದಿನೋತ್ಸವ.
ನಮ್ಮ ಮೊಬೈಲ್ ಸ್ವಲ್ಪ.
ಇದರ ಅಂಗವಾಗಿ ಈಗಾಗಲೇ ಅವರಿಗೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ, ನಮ್ಮೆಲ್ಲರ ನಮನಗಳನ್ನು ಅವರಿಗೆ ಸಮರ್ಪಣೆ ಮಾಡಿ, ಇನ್ನು ಮುಂದಿನ ಕಾಲಮಾನದ ದಿನಗಳಲ್ಲಿ ಇಂಥ ಮಹನೀಯರ ಮಾರ್ಗದರ್ಶನ ಈ ಸಮಾಜಕ್ಕೆ ಇರಲಿ ಅಂತೇಳಿ ಅವ್ರಿಗೆ ಈ ಸಣ್ಣ ಸಂದರ್ಭದಲ್ಲಿ ನಾವು ಹೇಳಿ ಅಭಿನಂದಿಸಲಿಕ್ಕೆ ಕೂಡ ಬಯಸ್ತೇವೆ. ಇವತ್ತು ಇದೇ ದಿನದಲ್ಲಿ ಈಗಾಗಲೇ 10-15 ವರ್ಷಗಳಿಂದ ಅಂಧರಿಗೆ ನಾವು ವಿಶೇಷವಾಗಿ ಆರ್ಥಿಕ ನೆರವು ನೀಡುವಂಥದ್ದು, ಅವರಿಗೆ ಸ್ಟಿಕ್ಸ್ ಕೊಡುವಂಥದ್ದು, ಮತ್ತು ಅವರು ಓದಲಿಕ್ಕೆ ಪುಸ್ತಕಗಳು, ಹಾಗೆ ಬ್ಯಾಗ್ಸು ಇವೆಲ್ಲವೂ ಕೂಡ ಕೊಡ್ತಾ ಬಂದಿದ್ದೇವೆ. ಹಾಗೆ ಈಗ ನಮ್ಮ ಮುನಿರಾಜವರು ಹೇಳಿದಂಗೆ ಈ ಕಳೆದ ಒಂದು 6 ತಿಂಗಳಿಂದ ಭಾಳ ಹೆಚ್ಚಾಗ್ಬಿಟ್ಟಿದೆ. ಅವ್ರಿಗೆ ಪ್ರತಿ ತಿಂಗಳು ಗೊತ್ತಾಗ್ಬಿಡ್ತದೆ ಇಲ್ಲಿ ಕೊಡ್ತಾರೆ ಅಂತ. ಹೋದ ತಿಂಗಳಲ್ಲಿ 470 ಬಂದಿದ್ದರು, ಈ ಸಾರಿ 600 ಜನ ಬಂದಿದ್ರು. ಹಾಗಾಗಲೇ ಅವರು ಸಮಾಜದಲ್ಲಿ ನೊಂದಂಥವರು, ಸಮಾಜದಲ್ಲಿ ಅಂಧರಾಗಿ ಅವರು ಈ ಸಮಾಜದ ಬೆಳಕನ್ನು ಕಾಣದಂಥ ಜನ. ಅಂಥವ್ರಿಗೆ ನಾವು ನಮ್ಮ ಕುಟುಂಬದವರೆಲ್ಲ ಸೇರಿ ಇವತ್ತು ಅವ್ರಿಗೆ ಸ್ವಲ್ಪ ಪ್ರತಿ ತಿಂಗಳು ಆರ್ಥಿಕ ನೆರವು ಕೊಡುವಂಥದ್ದು, ಅವ್ರಿಗೆ ಇನ್ನೇನಾದರೂ ಬೇಕಾದಂಥ ಸಲಕರಣೆಗಳು, ಅವ್ರಿಗೆ ಬಟ್ಟೆ ಅಂಥದ್ದು, ಅವ್ರ ದಿನನಿತ್ಯ ಬಳಕೆಗೆ ಬೇಕಾಗಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಕೊಡುವಂಥದ್ದು ಮಾಡ್ತಾ ಇದ್ದೀವಿ. ಹಾಗೆ ನಿರಾಶ್ರಿತರು, ಅಂಧರು, ಹಾಗೆ ಬುದ್ಧಿಮಾಂದ್ಯದವರು, ಇಂಥ ಅನಾಥಾಶ್ರಮಗಳು ಕೂಡ ಅವರಿಗೆಲ್ಲ ಅವಶ್ಯಕತೆ ಇರತಕ್ಕಂಥ ಅಡಿಗೆಗೆ ಅವಶ್ಯಕತೆ ಇರತಕ್ಕಂಥ ಅಡುಗೆ ಸಾಮಾನುಗಳನ್ನು ಕೂಡ ನಿರಂತರವಾಗಿ ಪ್ರತಿ ತಿಂಗಳು ಕೂಡ ಅವ್ರಿಗೆ ಕೊಡ್ತಾ ಬಂದಿದ್ದಾರೆ. ಅವ್ರಿಗೆ ದೇವರು ಸಮಾಜದಲ್ಲಿ ಇಂಥ ನೊಂದವರಿಗೆ, ಇಂಥ ಆರ್ಥಿಕವಾಗಿ ಹಿಂದುಳಿದಂಥವರಿಗೆ, ಅಂಥವರಿಗೆ ದೇವರು ಇನ್ನೂ ಆಯುರ ಆರೋಗ್ಯ ಕೊಟ್ಟು ಅವ್ರನ್ನ ದೇವರು ಅವ್ರ ಇಷ್ಟಾರ್ಥ ಸಿದ್ಧಿ ಮಾಡಲಿ ಅಂತೇಳಿ ನಾವು ಮಂಜುನಾಥ ಸ್ವಾಮಿಯಲ್ಲಿ ಅವ್ರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ತೀವಿ.